Finally ಮನೆಗೆ ತಲುಪಿದೆವು. ನೋಡಿ ನಮ್ಮ ಪರಿಸ್ಥಿತಿ ಹೇಗುಂಟು ಅಂತ. ಸಿದ್ಧಾರ್ಥ ನೋಡಿ, ನನ್ನ ಹತ್ರ ರೈನ್ ಕೋಟ್ ಇತ್ತು ಮಾರೆ ಹೊಸ್ತು, ಆದರೆ ಸಹ ಬೇಡ ಅಂತ ಹೇಳಿ ಬಿಟ್ಟು ಹೋದದ್ದು. ಅದರಲ್ಲಿ ಇನಾಗ್ರೇಷನ್ ಮಾಡ್ಬೋದಿತ್ತು ಇವತ್ತು ನಮಗೆ. ನಾನು ಮನೆಗೆ ಬರುವಾಗ ಒಂದು ಪಾರ್ಸೆಲ್ ನನಗೆ ರೆಡಿ ಆಗಿತ್ತು. ಎಂತ ಗೊತ್ತುಂಟಾ, ಅದನ್ನು ನಿಮಗೆ ಇನ್ನೊಮ್ಮೆ ಬಂಟಿ ಸಾಧಾರಣ ಅನ್ಬಾಕ್ಸಿಂಗ್ ಮಾಡಲಿಕ್ಕೆ ಟ್ರೈ ಮಾಡಿದ್ದಾನೆ. ಏನು ಅಂತ ಹೇಳಿ ನಿಮಗೆ ಇನ್ನೊಮ್ಮೆ ತೋರಿಸ್ತೇನೆ ಆಯಿತಾ. ಈಗ ಫಸ್ಟಿಗೆಲ್ಲ ತಲೆ ಎಲ್ಲ ವಾಶ್ ಮಾಡಬೇಕು. ಇನ್ನೂ ಸಹ ಮಳೆ ಕಡಿಮೆ ಆಗಲಿಲ್ಲ ನೋಡಿ. ವಾಶ್ ಮಾಡೋದಲ್ಲ, ತಲೆ ಎಲ್ಲ ಡ್ರೈ ಮಾಡಬೇಕು. ನೋಡಿ ಮಳೆ ಬರ್ತವೇ ಉಂಟು ಬರ್ತವೇ ಉಂಟು. ಎಂತ ಹೇಳಿದರೆ ನನಗೆ ಸಹ ನನ್ನ ರೆಸಿಸ್ಟೆನ್ಸ್ ಒಮ್ಮೆ ಚೆಕ್ ಮಾಡಬೇಕು. ಅದಕ್ಕೋಸ್ಕರ ಸುಮ್ಮನೆ ಚಂಡಿ ಆಗುವ ಅಂತ ಒಂದು ಮಳೆಗೆ ಜಾಲಿ ರೈಡ್ ಮಗನೊಟ್ಟಿಗೆ. ಎಲ್ಲಿ ಹೋದ ಇವನು? ಹೋಗಿದ್ದಾನೆ ತಲೆ ಉಜ್ಜಿಕೊಳ್ಳಿಕ್ಕೆ. ನಾನು ಸಹ ಈಗ ತಲೆ ಎಲ್ಲ ಒಮ್ಮೆ ಉಜ್ಜಿಕೊಳ್ತೇನೆ ಮಾರ್ರೆ. ಇನ್ನು ಹೊರಗಡೆ ಜೋರಾಗಿ ಮಳೆ ಬೇರೆ ಸುರಿತಾ ಇತ್ತು. ಹಾಗೆ ಮಧ್ಯಾಹ್ನಕ್ಕೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡುವಾಗ ಮಗ ಹೇಳಿದ, ಅಮ್ಮ ಏನಾದರೂ ಡಯಟ್ ಫುಡ್ ಮಾಡಿ ಅಂತ ಹೇಳಿ. ಹಾಗೆ ನಾನು ಕರ್ಡ್ ಓಟ್ಸ್ ಮಾಡುವ ಅಂತ ಹೇಳಿ ಎಲ್ಲ ಪ್ರಿಪರೇಷನ್ ಮಾಡ್ತಾ ಇದ್ದೇನೆ. ಕರ್ಡ್ ಓಟ್ಸ್ ಮಾಡಲಿಕ್ಕೆ ನಾವು ಓಟ್ಸನ್ನು ಸ್ವಲ್ಪ ಫ್ರೈ ಮಾಡಿ ಇಟ್ಕೊಳ್ಬೇಕು. ಹಾಗೆ ನಂತರ ಅದಕ್ಕೆ ನಾನು ನೆಲಕಡಲೆಯನ್ನು ತುಪ್ಪದಲ್ಲಿ ಹುರಿದು ಇಟ್ಕೊಳ್ತಾ ಇದ್ದೇನೆ. ಹಾಗೆ ಅದರ ಜೊತೆಗೆ ನಾನು ಒಗ್ಗರಣೆ ಕೂಡ ಮಾಡಿ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಹೀಗೆ ನೆಲಕಡಲೆಯನ್ನು ಚೆನ್ನಾಗಿ ಹುರಿದುಕೊಳ್ಬೇಕು. ಅದನ್ನು ಅರ್ಧಂಬರ್ಧ ಆದರೆ ಅಷ್ಟು ಟೇಸ್ಟ್ ಆಗುದಿಲ್ಲ. ಇನ್ನು ಕೂಡ ರುಚಿ ಹೆಚ್ಚಿಸಬೇಕು ಅಂತ ಇದ್ದರೆ ಇದಕ್ಕೆ ನಾವು ಗೇರು ಬೀಜ, ಒಣ ದ್ರಾಕ್ಷಿ, ಬಾದಾಮ್ ಇದನ್ನು ಕೂಡ ಹುರಿದು ಸೇರಿಸಿಕೊಳ್ಬೋದು. ಹಾಗೆ ರುಚಿಗೆ ತಕ್ಕಷ್ಟು ಮೊಸರನ್ನು ತೆಗೆದಿಟ್ಟುಕೊಂಡು ಅದಕ್ಕೆ ನಾವು ಈಗಾಗಲೇ ನೆನೆಸಿಟ್ಟಂತಹ ಚಿಯಾ ಸೀಡನ್ನು ಹಾಕಬೇಕು. ನಾನು ಅರ್ಧ ಆ್ಯಪಲ್ ಮತ್ತು ಅರ್ಧ ದಾಳಿಂಬೆ ಕೂಡ ಬಳಸಿದ್ದೇನೆ. ನಂತರ ಇಟ್ಟಂತಹ ಒಗ್ಗರಣೆಯನ್ನು ಮೊಸರಿನಲ್ಲಿ ಸೇರಿಸಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಅದಕ್ಕೆ ಹಾಕೊಳ್ತಾ ಇದ್ದೇನೆ. ನಂತರ ಇದಕ್ಕೆ ಹುರಿದಿಟ್ಟುಕೊಂಡಂತಹ ಓಟ್ಸನ್ನು ಸೇರಿಸಿಕೊಳ್ತಾ ಇದ್ದೇನೆ. ಇದಕ್ಕೆ ನಾವು ತರಕಾರಿಯಾಗಿ ಕ್ಯಾರೆಟನ್ನು ಬಳಸಬಹುದು, ಹಾಗೆ ಕುಕ್ಕುಂಬರನ್ನು ಕೂಡ ಬಳಸಬಹುದು. ನಾನಿವತ್ತು ಕ್ಯಾರೆಟ್ ಮತ್ತು ಆ್ಯಪಲನ್ನು ಬಳಸಿದ್ದೇನೆ. ದಾಳಿಂಬೆ ಹಾಕಲಿಕ್ಕೆ ನನಗೆ ಆ್ಯಕ್ಚುಲಿ ಮರ್ತೋಯಿತು. ಹಾಗೆ ಇದನ್ನು ಸ್ವಲ್ಪ ಹೊತ್ತು ಅಂದರೆ ಒಂದು ಹದಿನೈದು ನಿಮಿಷಗಳ ಕಾಲ ಹಾಗೆಯೇ ಮುಚ್ಚಿಟ್ಟ ನಂತರ ಕಟ್ ಮಾಡಿ ಇಟ್ಟುಕೊಂಡಂತಹ ತರಕಾರಿಗಳನ್ನೆಲ್ಲ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿಕೊಳ್ಬೇಕು. ತಡ್ಕ ಕರ್ಡ್ ಓಟ್ಸ್ ರೆಡಿ ಆಯಿತು. ಇನ್ನು ಇದರ ಟೇಸ್ಟ್ ಹೇಗೆ ಉಂಟು ಅಂತ ಹೇಳಿ ನೋಡುವ. ನಿಮಗೋಸ್ಕರ ಸ್ಪೆಷಲಿ ಮಾಡಿದ್ದೇನೆ ತಡ್ಕ ಓಟ್ಸ್ ಹೇಗೆ ಉಂಟು ಅಂತ ಹೇಳಿ ನೋಡು. ಹಾಂ, ಎಲ್ಲ ಮಿಕ್ಸ್ ಮಾಡಬೇಕು ವೆಜಿಟೇಬಲ್ಸ್ ಎಲ್ಲ. ಡಯಟ್ ಫುಡ್ ಆಯ್ತಲ್ಲ, ಮೂರು ಸಾವಿರ ರೂಪಾಯಿ. ಈ ಪಾರ್ಸೆಲಲ್ಲಿ ಎಂತ ಬಂದದ್ದು ಅಂತ ಹೇಳಿ ನಿಮಗೆಲ್ಲ ನೋಡುವಾಗಲೇ ಗೊತ್ತಾಗ್ತದೆ ನೋಡಿ. ಟ್ಯಾನ್ ಟ್ಯಾನ್. ನಾನು ಮೊನ್ನೆ ಐ ಟೆಸ್ಟಿಗೆ ಹೋಗಿದ್ದೆ ಆಯಿತಾ, ಲೆನ್ಸ್ ಕಾರ್ಟಿಗೆ ಐ ಟೆಸ್ಟಿಗೆ ಅಂತ ಹೋಗಿದ್ದೆ. ಹೋಗಿ ಆಗುವಾಗ ನನಗೆ ಎಷ್ಟು ಪಾಯಿಂಟ್ ಟೂ ಫೈವ್ ಇದ್ದು ಪವರ್ ಇದ್ದು ಇದು ಗ್ಲಾಸ್ ಬೇಕು ಅಂತ ಬಂತು ಅದರಲ್ಲಿ. ಸೊ ಅಂದರೆ ಸಣ್ಣ ಅಕ್ಷರ ಎಲ್ಲ ಕಾಣುವುದಿಲ್ಲ ಓದಲಿಕ್ಕೆ. ಸೊ ಇದನ್ನು ಇಟ್ಕೊಂಡಾಗ ಇದು ಇದಕ್ಕೆ ಎಂತ ಅಂತ ಹೆಸರು ಹೇಳಿದರೆ ಪ್ರೋಗ್ರೆಸಿವ್ ಪವರ್ ಗ್ಲಾಸ್ ಅಂತ. ಅಂದರೆ ಈಗ ಸಣ್ಣ ಅಕ್ಷರ ನೋಡುವಾಗ ನಮಗೆ ಸರಿ ಕಾಣ್ತದೆ ಅಂತ ಆಗುವಾಗ ದೊಡ್ಡ ಅಕ್ಷರ ಸ್ವಲ್ಪ ಇನ್ನೂ ದೊಡ್ಡದು ಕಾಣ್ತದಲ್ಲ, ಸೊ ಆ ಪ್ರಾಬ್ಲಮ್ ಇದರಲ್ಲಿ ಬರೋದಿಲ್ಲ ಅಂತೆ. ಸಣ್ಣ ಅಕ್ಷರ ದೊಡ್ಡದಾಗಿ ಕಾಣ್ ಕಾಣ್ತದೆ, ಹಾಗೆ ನನಗೆ ಡಿಸ್ಟೆನ್ಸ್ ಇದು ಕರೆಕ್ಟ್ ಉಂಟು. ಸೊ ಅದಕ್ಕೆ ಅದಕ್ಕೆ ಅದು ಅಡ್ಜಸ್ಟ್ ಆಗ್ತದಂತೆ, ಅದಕ್ಕೆ ಪ್ರೋಗ್ರೆಸಿವ್ ಲೆನ್ಸ್ ಅಂತ ಹೇಳುದು. ಸೊ ಇದು ಪ್ರೋಗ್ರೆಸಿವ್ ಲೆನ್ಸ್ ಇರುವಂತಹ ಬಂಟಿ ಸುಖ ಮರ ಸುಖ ಬಂಟಿನ ಇಂಚುಬಲ್ಲ ವಾಕಿಂಗ್ ಆನಾ ಓಯ್ ಬಂಟಿ ವಾಕಿಂಗ್ ಆನ್ ವಾಕಿಂಗ್ ಆನ್ ಅಡ್ಕುತೊಂಡು ಪೋ ಬಂಟಿನ ವಾಕಿಂಗ್ ಆನಾ. ಓ ಏತ ನೀರು ರಟ್ಟುಣ ತಮ್ಮುಳು ಮುಂಚಾಯ್ತಾನ ಅಡ್ಡ ಕಟ್ಟುಕೊನ ಸಿದ್ಧ. ಹಾಂ ನಾನು ಅಡ್ಡ ಹ್ಯಾಕ್ ಕಂಪರೆ ತೀರುವ ಮುಳು ಬೇಗ ನೀರು ರಟ್ಟನ್ ಲೆಕ್ಕ ಬೇಗ ಒಂಜಿ ಕೋಸಿ ಅನಂಚಿತ್ನ ಒಂಜಿ ಎಂದು ಅಂದ್ಕೋಡು ಅದ ಬಂಟಿ. ಎಂತ ಮಳೆ ನೋಡಿ, ಎಲ್ಲ ನೀರೆಲ್ಲ ಬರ್ತದೆ ಇಲ್ಲಿ.
ಗುಜರಾತ್ ಗುಜರಾತ್
ಗುಜರಾತ್ ಓಡೆ ಪೋಪುಣ ಒಂದು ಲಂಡನ್ಗೆ ಪೋಪುಣು ಜಸ್ಟ್ ಪಿದಾರ್ಥನಾತೇನಾ?
ಲಂಡನ್
ಹಾ ಪಿದಾರ್ಥಾತ್
ಲಿಫ್ಟ್ ಸಿಕ್ಕಿದ್ರಿ, ಮಿತ್ ಪೋವರೆ ಪವರ್ ಸಿಕ್ಕಿದ್ರಿ.
ಮಸ್ತೆ ಮಾರೆ ಕೇಳ್ನಾಗ ಪೋಡಿಗೆ ಹಾಕು ಇಂಕಿದಾಯ್ತಾ ನೀ ಬಂಟಿ. ಆ ಕಾಗದ ತಿನ್ಪುಣ ಸಿದ್ದಾಯೆ ಎಕಡೆ ಪರಿತಡಕನ ಪೇಪರ್ ತಿನ್ನೋ ಇಲ್ಲ.
ಬಿಡು ಬಿಡು
ಬುಡು ಸುಖ ಬುಡು ಆಯಾತೆ ಬುಡೋಡು ಬುಡು ಬುಡು ಬಾಯ್ತು ಬುಡು ಬುಡ್ಪ ಬುಡಿ ಗುಡ್ ಬಾಯ್ ಅಮ್ಮ ಬುಡು.
ಬಿಡು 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 ಬಿಡು. ಸೆಕೆಂಡ್ ಸೆಕೆಂಡ್
ಸಾರಿ ಬಣ ತಿನ್ಪುರಿ ಸಾರಿ ಬಣ
ಸೆಕೆಂಡ್ ಸೆಕೆಂಡ್ ಪಿರ ಸೆಕೆಂಡ್ ಸೆಕೆಂಡ್ ಸೆಕೆಂಡ್ಗಳು ಸೆಕೆಂಡ್ ಸೆಕೆಂಡ್ಗಳು.
ಎಂಕ್ಲ ಸಾರಿ ಬಣೋಡು ಬಲ ಚಳಿ ಬತ್ತು ಒಬ್ಬ ಒಬ್ಬ ಕೊಂಚ ಕೋಪನೆ ಸಾರಿ ಬಣ. ಹೀಗೆ ಆ ದಿವಸ ಎಲ್ಲ ಮಳೆ ಇದರಿಂದವೇ ಮುಗ್ದು ಹೋಯ್ತಾಯ್ತಾ. ನೆಕ್ಸ್ಟ್ ಡೇ ಮಾರ್ನಿಂಗ್ ನನಗೆ ಮನೆಗೆ ಕೆಲವೆಲ್ಲ ಐಟಮ್ಗಳು ಬೇಕಿತ್ತು ಅಡುಗೆ ಮಾಡಲಿಕ್ಕೆ. ಹಾಗೆ ಬ್ಲಿಂಕಿಟ್ ಆ್ಯಪ್ನಲ್ಲಿ ಆರ್ಡ್ರ್ ಮಾಡಿದೆ. ಒಂದು ಹತ್ತು ನಿಮಿಷದ ಒಳಗೆ ಬೇಕಾದಂತಹ ಎಲ್ಲ ಐಟಮ್ ಕೂಡ ಬಂತು. ಹಾಲಿನಿಂದ ಹಿಡಿದು ನಮಗೆ ಎಂತೆಲ್ಲ ಬೇಕು ಅದೆಲ್ಲ ಬರ್ತದೆ. ಹಾಗೆ ಇಲ್ಲೇ ಒಂದು ಉಂಟಲ್ಲ, ನನಗೆ ಕುಕ್ಕಿಂಗಿಗೆ ಎಂತ ಬೇಕಿದ್ರೆ ಸಹ ನಾನು ಇಂಡಿಪೆಂಡೆಂಟ್ ಆಗಿ ತರಿಸ್ಬೋದು. ಅದೊಂದು ನನಗೆ ತುಂಬ ಖುಷಿಯಾದದ್ದು. ಯಾರಿಗೆ ಸಹ ಅದು ತಂದು ಕೊಡಿ ಇದು ತಂದು ಕೊಡಿ ಅಂತ ಹೇಳಿ ಅಲ್ಲ ದಮ್ಮಯ್ಯ ಹಾಕ್ಬೇಕಂತ ಇಲ್ಲ. ಹಾಗೆ ಬೆಳಗಿನ ನಮ್ಮದು ಆ್ಯಸ್ ಯೂಶುವಲ್ ಗೊತ್ತುಂಟಲ್ಲ ನಿಮಗೆ, ದಿನಚರಿ ಕಷಾಯ ಮಾಡಿ ಕುಡಿಯೋದು ಅದೆಲ್ಲ ಮಾಡಿ ಆದಮೇಲೆ ಇಲ್ಲಿ ನಾನು ಪ್ರೋಟೀನ್ ದೋಸೆ ರೆಡಿ ಮಾಡ್ತಾ ಇದ್ದೇನೆ. ಅದಕ್ಕೆ ಬೇಕಾಗಿಯೇ ನಾನು ಈ ತರಕಾರಿಗಳನ್ನೆಲ್ಲ ತರಿಸಿದ್ದು. ಮಗ ಪ್ರೋಟೀನ್ ಬೇಕು, ವೆಜಿಟೇಬಲ್ಸ್ ಬೇಕು ಅಂತ ಇತ್ತೀಚೆಗೆ ಸ್ವಲ್ಪ ನನ್ನ ಬೆನ್ನು ಹತ್ತಲಿಕ್ಕೆ ಸ್ಟಾರ್ಟ್ ಮಾಡಿದ್ದ. ಹಾಗಾಗಿ ಕೊತ್ತಂಬರಿ ಸೊಪ್ಪು ಮತ್ತು ಕರ್ಡ್, ಹಾಲು, ಮಾವಿನ ಹಣ್ಣು, ಕ್ಯಾರೆಟ್, ಸೌತೆ, ನೀರುಳ್ಳಿ ಇಂಥದನ್ನೆಲ್ಲ ನಾನು ತರಿಸಿದೆ. ಒಂದೊಂದಾಗಿ ತೆಗೆದಿಡ್ತಾ ಇದ್ದೇನೆ, ಇನ್ನು ಫ್ರಿಜ್ಜಲ್ಲಿ ಇಡಬೇಕು. ಹಾಗೆ ಜೊತೆಗೆ ನಾನು ಪನ್ನೀರ್ ಕೂಡ ತರಿಸಿದೆ. ಹಾಗೆ ಮಾವಿನ ಹಣ್ಣಲ್ಲಿ ನಾನು ತರಿಸಿದ್ದು ಅಲ್ಫಾನ್ಸೋ ಮತ್ತು ಒಂದು ಬಂಗಾರಪಳ್ಳಿ ಅಂತ ಹೇಳಿ.
ಸೊ ಇದನ್ನು ರಸಾಯನ ಮಾಡಿಸಬೇಕು ಅಂತ ಹೇಳಿ ತಂದದ್ದು, ನೋಡಬೇಕು ಯಾವಾಗ ದಿವಸ ಬರ್ತದೆ ಅಂತ ಗೊತ್ತಿಲ್ಲ. ಹಾಗೇ ಇಲ್ಲಿ ನಾನು ಬೆಳಗಿನ ನಮ್ಮ ದಿನಚರಿಗೆ ಬೇಕಾದಂತಹ ಕಷಾಯ ಮಾಡಲಿಕ್ಕೆ ನೋಡಿ, ನನ್ನ ಹತ್ರ ಒಂದು ಎಷ್ಟೋ ದಿವಸದಿಂದ ಯೂಸ್ ಮಾಡದೆ ಬಾಕಿಯಾಗಿದ್ದಂತಹ ಲಿಂಬೆ ಹುಳಿ ಹಿಂಡುವಂತಹ ಟೂಲನ್ನು ಉಪಯೋಗ ಮಾಡಿಕೊಂಡು ಲಿಂಬೆ ಹುಳಿ ಹಿಂಡ್ತಾ ಇದ್ದೇನೆ. ಇದರಲ್ಲಿ ಗಮ್ಮತ್ತೆಂತ ಹೇಳಿದರೆ ನಾವು ಕೈಯಲ್ಲಿ ಹಿಂಡಿದಷ್ಟು ನೀರು ಇದರಲ್ಲಿ ಹೋಗುವುದಿಲ್ಲ ಅಂತ. ಹಾಗೆ ಅದನ್ನು ಎರಡು ಮೂರು ಸತಿ ತಿರುಗಿಸಿ ತಿರುಗಿಸಿ ಹಾಕಿ ನಾವು ಹಿಂಡಬೇಕು. ಅಂದರೆ ಇದು ಸ್ವಲ್ಪ ಸೈಜು ದೊಡ್ಡದುಂಟು, ಹಾಗೆ ನಾವು ಒಮ್ಮೆ ಇಡುವಾಗ ಎರಡು ಮೂರು ಪೀಸ್ಗಳನ್ನೆಲ್ಲ ಇಡಬೇಕಾ ಏನು ಸರಿಯಾಗಿ ನೀರು ಸಿಗಬೇಕಾದ್ರೆ ಅದರದ್ದು. ಹಾಗೆ ನಾನು ನೋಡಿ ಇದನ್ನು ಪುಡೇರಿಕೊಂಡು ಎರಡೆರಡು ಮೂರು ಮೂರು ಸತಿ ಒತ್ತಿ ಒತ್ತಿ ನೀರು ತೆಗಿತಾ ಇದ್ದೇನೆ. ವೇಸ್ಟ್ ಆಗಬಾರ್ದಲ್ಲ. ಒಂದು ಲಿಂಬೆ ಹುಳಿಗೆ ಎಷ್ಟು ಐದು ರೂಪಾಯಿ ಎಲ್ಲ ಉಂಟು ಗೊತ್ತುಂಟಾ? ಮನೆಯಲ್ಲಿ ಗಿಡ ಮಾಡುವ ಅಂತ ಹೇಳಿದರೆ ಆಗುದು ಕೂಡ ಇಲ್ಲ. ನಮ್ಮ ಊರಿನಲ್ಲಿ ನೆಟ್ಟು ನೆಟ್ಟು ಬೊಡೆದು ಈಗ ಈ ಊರಿಗೆ ಬಂದಾಗಿದೆ. ಇನ್ನು ಇಲ್ಲಿಯ ನನ್ನ ಕತೆ ನೋಡ್ಬೇಕೆಂತ ಅಂತ ಹೇಳಿ.
ನಮ್ಮಲ್ಲಿ ಕೃಷ್ಣ ತುಳಸಿ ಇತ್ತು, ಕೃಷ್ಣ ತುಳಸಿ ಮತ್ತು ಒಳ್ಳೆ ಮೆಣಸು ಹಾಕಿದ್ದೇನೆ. ಹಾಗೆ ಅರಶಿನ ಹಾಕಲಿಲ್ಲ, ಅರಶಿನ ಬೇಕಿದ್ರೆ ಈಗ ಸಹ ಒಂದು ಚಿಟಿಕೆ ಸೇರಿಸಿಕೊಳ್ಬೋದು. ಮತ್ತು ಲಿಂಬೆ ಹುಳಿ ಮತ್ತು ಆಳ್ವಿ ಸೀಡ್ಸನ್ನು ಮಿಕ್ಸ್ ಮಾಡಿಕೊಂಡು ಹದ ಬಿಸಿ ಇರುವಾಗ ಕುಡಿತಾ ಇದ್ದೇನೆ. ಸೊ ನೀವು ಸಹ ಟ್ರೈ ಮಾಡಿ. ಹಾಗೆ ಇವತ್ತಿನ ಸ್ಪೆಷಲ್ ಎಂತ ಅಂತ ನೋಡುವ. ಇವತ್ತೊಂದು ಸ್ಪೆಷಲ್ ಟೀ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೇನೆ. ಈ ಮಳೆಗಾಲದಲ್ಲಿ ಎಲ್ಲರಿಗೆ ಸಹ ಟೀ ಕುಡಿಯೋದು ಅಂದರೆ ತುಂಬ ಇಷ್ಟ ಅಲ್ವಾ? ಹಾಗೆ ಬೇರೆ ಬೇರೆ ಯೂಟ್ಯೂಬ್ ಚಾನೆಲ್ ಇದು ಅಂದರೆ ಬೇರೆ ಬೇರೆ ಚೆಫ್ಗಳು ಮಾಡಿರುವಂತಹ ಚಹಾದ ವೆರೈಟೀಸನ್ನು ನೋಡಿ ಅದೇ ರೀತಿ ನಾವು ಸಹ ಮಾಡಿದರೆ ಯಾವ ಥರ ಟೇಸ್ಟ್ ಬರ್ತದೆ ಅಂತ ಹೇಳಿ ನೋಡುವಂತಹ ಕುತೂಹಲ ನನಗೆ ಉಂಟು, ಹಾಗೆ ನಿಮಗೆ ಸಹ ಉಂಟು ಅಂತ ಅಂದ್ಕೊಳ್ತೇನೆ. ಸೊ ಇವತ್ತಿನ ಟೀ ರೆಸಿಪಿ ಯಾವುದು ಅಂತ ಹೇಳಿ ನೋಡುವ. ಟೀ ಮಾಡೋದು ಕೂಡ ಒಂದು ದೊಡ್ಡ ಕೆಲಸ ಅಂತ ಹೇಳಿ ನಾವು ಆ ಚೆಫ್ಗಳ ಯೂಟ್ಯೂಬ್ ಚಾನೆಲ್ ನೋಡುವಾಗಲೇ ಗೊತ್ತಾಗೋದಾಯ್ತಾ, ಅಷ್ಟು ಕ್ರಿಯೇಟಿವ್ ಆಗಿ ಮಾಡ್ತಾರೆ. ಸೊ ಹಾಗೆ ನಾನು ಅಷ್ಟು ಕ್ರಿಯೇಟಿವ್ ಆಗಿ ಮಾಡಲಿಕ್ಕೆ ಆಗದಿದ್ದರೆ ಸಹ ಒಂದು ಟ್ರೈ ಮಾಡ್ತೇನೆ, ಒಳ್ಳೆ ಟೇಸ್ಟ್ ಬರ್ತದ ಅಂತ ಹೇಳಿ ನೋಡುವ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ. ಮಳೆಗಾಲದಲ್ಲಿ ಚಹಾ ಅಂದರೆ ಯಾರಿಗೆ ಇಷ್ಟ ಆಗೋದಿಲ್ಲ ಹೇಳಿ. ಇದಕ್ಕೆ ನಾನು ಈಗ ಅರಶಿನ ಸೇರಿಸ್ಕೊಂಡೆ.
ಹಾಗೆ ಗ್ರೀನ್ ಟೀ ಕುಡಿತಾ ಇರುವಾಗ ಯೋಚನೆ ಮಾಡ್ತಾ ಇದ್ದೆ ಇನ್ನು ನೆಕ್ಸ್ಟ್ ಕೆಲಸ ಏನು ಮಾಡೋದು ಅಂತ. ಆಗ ನನಗೆ ನೆನಪಾಯಿತು, ನಾನು ಬೀಟ್ರೋಟು, ಕ್ಯಾರೆಟು, ಆ್ಯಪಲ್, ದಾಳಿಂಬೆ ಎಲ್ಲ ತರಿಸಿದ್ದೇನೆ, ಎ ಬಿ ಸಿ ಜ್ಯೂಸ್ ಮಾಡಬೇಕು ಅಂತ ಹೇಳಿ. ಎ ಬಿ ಸಿ ಜ್ಯೂಸ್ ಮಾಡಲಿಕ್ಕೆ ಸಹ ಕೆಲವು ತಯಾರಿ ಎಲ್ಲ ಮಾಡ್ಕೊಳ್ತಾ ಇದ್ದೇನೆ. ನಾವು ಎ ಬಿ ಸಿ ಜ್ಯೂಸ್ ಮಾಡಿ ಅದನ್ನು ಫ್ರಿಜ್ಜಲ್ಲಿ ಇಡ್ಬೋದು, ಬಾಟ್ಲಲ್ಲಿ ಹಾಕಿ ನಮಗೆ ಬೇಕಾದ ಆಗ ಅದನ್ನು ಕನ್ಸ್ಯೂಮ್ ಮಾಡ್ಕೊಳ್ಬೋದು. ಕರೆಂಟ್ ಹೋಗಬಾರ್ದು, ಫ್ರಿಜ್ ಚಾಲುವಲ್ಲಿದ್ದರೆ ಎರಡು ಮೂರು ದಿವಸಕ್ಕೆಲ್ಲ ನಾವು ಒಮ್ಮೆಲೆ ಮಾಡಿ ಇಟ್ಕೊಳ್ಬೋದು. ದೇವರ ನಿತ್ಯ ಪೂಜೆ ಆದಮೇಲೆ ಬ್ರೇಕ್ಫಾಸ್ಟಿಗೆ ಬೇಕಾದಂತಹ ಚಟ್ನಿಯ ಪ್ರಿಪರೇಷನಲ್ಲಿ ನಾನು ತೊಡಗಿಕೊಂಡಿದ್ದೇನೆ.
ಫರ್ಮೆಂಟೆಡ್ ರಾಗಿ ಗೋಧಿ ದೋಸೆ, ಅದಕ್ಕೆ ಸ್ವಲ್ಪ ನಾನು ಪ್ರೋಟೀನ್ ಅಂತ ಹೇಳಿ ಇದು ಕಡಲೆ ಹುಡಿ ಸಹ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ನೀವು ನೋಡಿರ್ಬೋದು ನಾರ್ತಲ್ಲಿ ಎಲ್ಲ ಚೀಲ ಚೀಲ ಅಂತ ಹೇಳಿ ದೋಸೆ ಮಾಡ್ತಾರೆ. ಅದು ಫುಲ್ಲು ಕಡಲೆ ಹಿಟ್ಟನ್ನು ಯೂಸ್ ಮಾಡಿ ಮಾಡೋದು. ಅದಕ್ಕೆ ತರಕಾರಿ ಎಲ್ಲ ಹಾಕಿ, ವೆಜಿಟೇಬಲ್ಸ್ ಬೇಕು ಬೇಕಾದದನ್ನೆಲ್ಲ ಹಾಕಿ ಮಾಡ್ತಾರೆ. ಅದಕ್ಕೊಂದು ಚಟ್ನಿ ಮಾಡಬೇಕು. ಅದಕ್ಕೀಗ ತೆಂಗಿನಕಾಯಿ ತುರಿತಾ ಇದ್ದೇನೆ ಅಲ್ಲಿ.
ರಾಗಿ ದೋಸೆ ಒಟ್ಟಿಗೆ ನಮಗೆ ಉಂಟಲ್ಲ ಬೆಳ್ಳುಳ್ಳಿ ಚಟ್ನಿ ತುಂಬ ಒಳ್ಳೆ ಕಾಂಬಿನೇಷನ್. ಅದಕ್ಕೆ ಒಂದು ಎಸಳು ಬೆಳ್ಳುಳ್ಳಿಯನ್ನು, ತೆಂಗಿನಕಾಯಿ, ಬೇವಿನ ಸೊಪ್ಪು ಮತ್ತು ಇದು ಉದ್ದಿನ ಬೇಳೆ ಒಟ್ಟಿಗೆ ಸರಿ ಹುರಿದು ತೆಂಗಿನಕಾಯಿ ಒಟ್ಟಿಗೆ ಹಾಕಿ ಮೆಣಸು ಹಾಕಿ ಕಡಿಯೋದು. ನೋಡಿ, ಇವತ್ತು ಸಹ ಮಳೆ ಉಂಟು ನಮ್ಗೆ. ಮಳೆಗೆ ಹೋಗಿ ನಾನು ಕರಿಬೇವಿನ ಸೊಪ್ಪು ತಗೊಂಡು ಬಂದಿದ್ದೇನೆ. ಈಗ ರಪ್ಪ ಒಂದು ಚಟ್ನಿ ಮತ್ತು ದೋಸೆ ಮಾಡಬೇಕು. ಇಲ್ಲಿ ಹಾಲು ಕುದಿದು ರೆಡಿಯಾಗಿದೆ ಚಾಯ ಮಾಡಲಿಕ್ಕೆ. ಇದಿನ್ನು ಸ್ವಲ್ಪ ತಣಿಲಿಕ್ಕೆ ಬಿಡುವ. ನೋಡಿ, ಒಂದು ಸಿಂಪಲ್ ಆದ ಚಟ್ನಿ ಮಾಡ್ತೇನೆ. ನಿಮ್ ಉದ್ದಿನ ಬೇಳೆ ಹಾಕಿದ್ದೇನೆ, ಬೆಳ್ಳುಳ್ಳಿ. ನಮಗೆ ವ್ರತ ಎಲ್ಲ ಇರುವ ದಿವಸ ಬೆಳ್ಳುಳ್ಳಿ ಎಲ್ಲ ಯೂಸ್ ಮಾಡ್ಲಿಕ್ಕೆ ಆಗುದಿಲ್ಲ. ಎಲ್ಲ ಚಟ್ನಿ ತುಂಬ ಖಾರ ಬೇಡ, ಹಾಗೆ ಎರಡೇ ಎರಡು ಮೆಣಸು ಹಾಕ್ತಾ ಇದ್ದೇನೆ ಇದಕ್ಕೆ. ಕರಿಬೇವಿನ ಸೊಪ್ಪು ಎಲ್ಲ ಒಟ್ಟಿಗೆ ಚೆಂದ ಮಾಡಿ ಹುರಿದುಕೊಳ್ಬೇಕು. ಇನ್ನು ಇದಕ್ಕೆ ಸ್ವಲ್ಪ ಹುಣಸೆ ಹುಳಿ, ಉಪ್ಪು, ಬೆಲ್ಲ. ನಾನೀಗ ಗ್ಯಾಸ್ ಆಫ್ ಮಾಡಿ ಬಿಡ್ತೇನೆ. ಮತ್ತು ತೆಂಗಿನಕಾಯಿ ಎಲ್ಲ ತೆಗೆದೀಗ ಮಿಕ್ಸಿಗೆ ಹಾಕಿದ್ದೇನೆ. ಇದಕ್ಕಿನ್ನೂ ಬೇಕಾದಷ್ಟು ಉಪ್ಪು ಹಾಕಿಕೊಂಡ್ರಾಯ್ತು. ಇನ್ನು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡುವ. ಮುಂದೆ ಚಟ್ನಿ. ಈ ದೋಸೆ ನಾವು ಉಂಟಲ್ಲ ವ್ರತಕ್ಕೆ ಸಹ ಮಾಡ್ಬೋದು. ಅಂದರೆ ಇದರಲ್ಲಿ ಮುಸುರೆ ಎಲ್ಲ ಎಂತ ಸಹ ಇಲ್ಲ, ಮತ್ತು ಕ್ಯಾಲ್ಶಿಯಂ ಉಂಟು, ಹಾಗೆ ಇದರಲ್ಲಿ ಪ್ರೋಟೀನ್ ಸಹ ಉಂಟು, ಅಯನ್ ಸಹ ಉಂಟು. ಅಂದರೆ ರಾಗಿಯಲ್ಲೆಲ್ಲ ಅಯನ್ ಉಂಟು ಹೇಳ್ತಾರಲ್ಲ ಹಾಗೆ. ಸರಿ ಆಯ್ತಾ ಚಟ್ನಿ? ಹಿಂದಿನ ದಿವಸವೇ ನಾವು ಇದನ್ನು ಹಿಟ್ಟು ಕಲಸಿಟ್ರೆ ಇಡೀ ರಾಗಿಯಿಂದ ಸಹ ಮಾಡಿದರೆ ಆಗ್ತದೆ, ಇಡೀ ರಾಗಿಯನ್ನು ಕಡ್ದು. ಇಲ್ಲಾಂದರೆ ಹುಡಿ ಸಹ ಆಗ್ತದೆ. ನಾವು ಹುಡಿಯಾಗೆ ಸಹ ಬಂಟಿಗೆ ತರಿಸಿ ಇಡ್ತೇವಲ್ಲ. ಸೊ ಹಿಂದಿನ ದಿನವೇ ನಾವು ನಾವು ಅದನ್ನು ಕಲಸಿ ಇಟ್ಟರೆ ಅದು ಒಳ್ಳೆ ಆಗ್ತದೆ, ಒಳ್ಳೆ ಟೇಸ್ಟ್ ಬರ್ತದೆ.
ಮತ್ತು ಹುಳಿ ಬಂದಂತಹ ಆಹಾರ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದಂತೆ. ಈಗ ದೋಸೆ ಇರಬಹುದು, ಇಡ್ಲಿ ಇರಬಹುದು, ಮಜ್ಜಿಗೆ ಇರಬಹುದು, ಉಪ್ಪಿನಕಾಯಿ, ಇದೆಲ್ಲ ಫರ್ಮೆಂಟೆಡ್ ಐಟಮ್ ಅಂತ ಹೇಳ್ತಾರೆ.
ಮತ್ತು ನಮ್ಮ ಚಹಾ ರೆಸಿಪಿಯೊಂದು ಸರ್ಚ್ ಮಾಡುವ. ಇವತ್ತು ನಾನು ರಣವೀರ್ ಬ್ರಾರ್ ಅನ್ನುವ ಒಂದು ಇಂಡಿಯನ್ ಚೆಫ್ ಇದು ಟೀ ರೆಸಿಪಿ ನೋಡ್ತಾ ಇದ್ದೇನೆ. ಅದರ ಪ್ರಕಾರ ಮಾಡುವ. ಅವ್ರು ಯಾವ ಸ್ಟೈಲಲ್ಲಿ ಹೇಳಿದ್ದಾರೆ. ಈಗ ನಾವು ನಿನ್ನೆ ಚಹಾ ಮಾಡುವಾಗ ಅವರು ಫಸ್ಟಿಗೆ ನಮಗೆ ಹೇಳಿದ್ದಾರೆ ಏನು, ಹಾಲನ್ನು ಫಸ್ಟಿಗೆ ಕುದಿಸಿ ತಣಿಸಿ ಇಟ್ಟುಕೊಳ್ಬೇಕು, ಮತ್ತು ಪ್ರಮಾಣ ಎಲ್ಲ ಹೇಳಿದ್ದಾರೆ. ಹಾಗೆ ಇವರು ಹೇಗೆ ಹೇಳ್ತಾರೆ ನೋಡುವ, ಹಾಲನ್ನು ಹೇಗೆ ಬಳಸುವುದು ಅದು ಸಹ ಎಲ್ಲ ಹೇಳ್ತಾರಾ ಅಂತ ಹೇಳಿ. ಒಬ್ಬೊಬ್ಬರು ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡುವ ರೀತಿಯೆಲ್ಲ ಡಿಫ್ರೆನ್ಸ್ ಇರ್ತದಲ್ಲ, ಸೊ ನೋಡುವ ಅದು ಯಾವ ಥರ ಅಂತ ಹೇಳಿ.